ನಮ್ಮ ಪಾರ್ಟಿನಲ್ಲಿ ಶಾಶ್ವತವಾಗಿ ಯಾರಿಗೂ ಜವಾಬ್ದಾರಿ ಇರಲ್ಲ. ಪರ್ಮನೆಂಟ್ ಅಧ್ಯಕ್ಷರು, ಪರ್ಮನೆಂಟ್ ಪ್ರಧಾನ ಕಾರ್ಯದರ್ಶಿ, ಪರ್ಮನೆಂಟ್ ಅನ್ನುವಂಥ ಸಿಸ್ಟಮ್ ನಮ್ಮ ಪಾರ್ಟಿಲಿ ಇಲ್ಲ. ಯಾರಿಗೆ ಅವಕಾಶ ಕೊಡ್ತಾರೆ ನೋಡೋಣ.
ಮತ್ತು ರಾಜ್ಯದ ಕಾರ್ಯಕರ್ತರು ಸಹ ನನ್ನ ಕಾರ್ಯವೈಖರಿ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಸಮಾಧಾನ ಇರ್ತಕ್ಕಂಥದ್ದು ಬೇರೆ ವಿಚಾರದಲ್ಲೇ ಹೊರತು ನನ್ನ ಅಧ್ಯಕ್ಷಗಿರಿ ಬಗ್ಗೆ ಅಲ್ಲ.
bjp ಯಲ್ಲಿ ಯಾರು ಪರ್ಮನೆಂಟ್ ಅಧ್ಯಕ್ಷರಲ್ಲ, ಯಾರು ಪರ್ಮನೆಂಟ್ ಪ್ರಧಾನ ಕಾರ್ಯದರ್ಶಿಗಳು ಅಲ್ಲ, ಎಲ್ಲವೂ ಕೂಡ ಬದಲಾಗ್ತಾ ಇರುತ್ತೆ ಅನ್ನೋದನ್ನು ಸಿ ಟಿ ರವಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸದ್ಯದಲ್ಲೇ bjp ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದೆ. ಹಾಗಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ, ಚುನಾವಣೆ ಇದರ ಕುರಿತಾದ ಪ್ರಶ್ನೆಗೆ ಸಹಜವಾಗಿ ಸಿ ಟಿ ರವಿ ನಾವು ಯಾರ ಪರ ಅಂತನೂ ಇಲ್ಲ, ಯಾರು ರಾಜ್ಯಾಧ್ಯಕ್ಷರಾಗ್ತಾರೋ, ಯಾರನ್ನ ಪಕ್ಷ ನೇಮಕ ಮಾಡುತ್ತೋ ಅವರ ಜೊತೆ ಸಹಮತ ಇಟ್ಕೊಂಡು ಹೋಗೋದಕ್ಕೆ ರೆಡಿ ಅನ್ನುವ ಮಾತನ್ನು ಹೇಳಿದ್ದಾರೆ. ಸಿ ಟಿ ರವಿನೇ ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋ ಚರ್ಚೆಗಳು ಕೂಡ ನಡೀತಾ ಇರುವಾಗ ಇನ್ನೊಂದು ಕಡೆಯಲ್ಲಿ yatnal ಬಣ, ವಿಜಯೇಂದ್ರ ಬಣ ಪೈಪೋಟಿಗೆ ಬಿದ್ದು ವಿಜಯೇಂದ್ರ ಅವರು ನಾನೇ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಮತ್ತೊಮ್ಮೆ ನನಗೆ ಅವಕಾಶ ಸಿಗುತ್ತೆ ಅಂತ ಹೇಳ್ತಿರುವಾಗ yatnal ನಾನು ಸ್ಪರ್ಧೆ ಮಾಡ್ತೀನಿ, ನಮ್ಮ ಬಣದಿಂದ ಯಾರಾದರೂ ನಿಲ್ತಾರೆ, ನಾವೇ ರಾಜ್ಯಾಧ್ಯಕ್ಷ ಅಂತ ಹೇಳ್ತಿರುವಾಗ ಸಿ ಟಿ ರವಿಯವರ ಈ ಮಾತುಗಳು ಯಾರೂ ಶಾಶ್ವತ ಅಲ್ಲ, ಎಲ್ಲ ಸ್ಥಾನಗಳು ಕೂಡ ಬದಲಾಗ್ತಾ ಇರ್ತವೆ, ಎಲ್ಲವೂ ಪಕ್ಷ ಸಂಘಟನೆಗಾಗಿ ಅಷ್ಟೇ ಅನ್ನೋ ಮಾತನಾಡಿದ್ದಾರೆ.
ನಮ್ಮ ಪಾರ್ಟಿನಲ್ಲಿ ಶಾಶ್ವತವಾಗಿ ಯಾರಿಗೂ ಜವಾಬ್ದಾರಿ ಇರಲ್ಲ. ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಜವಾಬ್ದಾರಿಗಳು ಬದಲಾಗ್ತಾ ಹೋಗ್ತವೆ. ಪರ್ಮನೆಂಟ್ ಅಧ್ಯಕ್ಷರು, ಪರ್ಮನೆಂಟ್ ಪ್ರಧಾನ ಕಾರ್ಯದರ್ಶಿ, ಪರ್ಮನೆಂಟ್ ಅನ್ನುವಂಥ ಸಿಸ್ಟಮ್ ನಮ್ಮ ಪಾರ್ಟಿಲಿ ಇಲ್ಲ. ಪಾರ್ಟಿಯ ಪಾರ್ಲಿಮೆಂಟರಿ ಬೋರ್ಡು ಆಯಾ ಕಾಲ ಕಾಲಕ್ಕೆ ಸಂದರ್ಭಕ್ಕೆ ರಾಜ್ಯವನ್ನ ಯಾರು ಲೀಡ್ ಮಾಡಬೇಕು ಅನ್ನೋದನ್ನ ಪಾರ್ಲಿಮೆಂಟರಿ ಬೋರ್ಡ್ ನಿರ್ಣಯ ತಗೊಂಡ್ರೆ, ಜಿಲ್ಲೆನ ಯಾರು ಲೀಡ್ ಮಾಡಬೇಕು ಅನ್ನೋದನ್ನ ಜಿಲ್ಲಾ ರಾಜ್ಯ ಕೋರ್ ಕಮಿಟಿ ನಿರ್ಣಯ ತೆಗೆದುಕೊಳ್ಳುತ್ತೆ. ನೋಡೋಣ, ಯಾರು ಇದ್ರೂ ಪಕ್ಷವನ್ನು ಬಲಗೊಳಿಸೋದಲ್ವಾ? ಪಕ್ಷವನ್ನು ಬಲಗೊಳಿಸುವ ಕೆಲಸವನ್ನು ಯಾರೇ ಅಧ್ಯಕ್ಷರಾದರೂ ಮಾಡಲೇಬೇಕು. ಯಾರಿಗೆ ಅವಕಾಶ ಕೊಡ್ತಾರೆ ನೋಡೋಣ. ನಾವೇನು ನಾವಂತೂ ಪಕ್ಷದ ಜೊತೆಗೆ, ಪಾರ್ಟಿ ಯಾರಿಗೆ ಜವಾಬ್ದಾರಿ ಕೊಡುತ್ತೆ ಆ ಜವಾಬ್ದಾರಿ ಕೊಟ್ಟವ್ರ ಜೊತೆಗೆ ನಾವು ಕೆಲಸ ಮಾಡ್ತೀವಿ.
ಅವ್ರು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳೋ ಮೂಲಕ ಎಲ್ಲೋ ಒಂದ್ ಕಡೆ ಸಹಮತದ ಆಯ್ಕೆ ಆಗಲ್ಲ ಅನ್ನುವಂಥದ್ದು ಸುಳಿವ ಸರ್.
ಬಹಳಷ್ಟು ಇಂಥ ವಿಷಯಗಳನ್ನು ನಮ್ಮ ಹಿರಿಯ ನಾಯಕರು ಹ್ಯಾಂಡ್ಲ್ ಮಾಡಿದ್ದಾರೆ, ಇದನ್ನು ಹ್ಯಾಂಡ್ಲ್ ಮಾಡ್ತಾರೆ, ಆ ವಿಶ್ವಾಸ ನನಗಿದೆ. ನಾವು ಕೂಡ ನಮ್ಮ ಕೈಲಾದ ಮಟ್ಟಿಗೆ ಸಹಮತವನ್ನು ಮೂಡಿಸೋದಕ್ಕೆ ಬೇಕಾದಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ. ಯಾಕೆಂದರೆ ನಮ್ಮ ಕಾರ್ಯಕರ್ತರು ಸಿದ್ಧಾಂತಕ್ಕಾಗಿ ಹೆಚ್ಚಿನ ಪಾಲು ಜನ ಕೆಲಸ ಮಾಡ್ತಾರೆ. ಅಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಬೇರೆಯವರು ಇರ್ಬೋದು, ಅದರ ಸಿದ್ಧಾಂತಕ್ಕಾಗಿ ಹೆಚ್ಚಿನ ಪಾಲು ಕೆಲಸ ಮಾಡ್ತಾರೆ. ಪಕ್ಷವನ್ನು ಬಲಗೊಳಿಸುವ ಸಂಗತಿಯ ನೇತೃತ್ವವನ್ನು ವಹಿಸಿದರೆ ಕಾರ್ಯಕರ್ತರಿಗೆ ಸಂತೋಷ ಆಗುತ್ತೆ. ಹಾಗಾಗಿ ಪಕ್ಷ ದುರ್ಬಲಗೊಳ್ಳುವಂಥ ಯಾವುದೇ ಸಂಗತಿ ಜೊತೆಗೆ ನಾವಿಲ್ಲ. ಪಕ್ಷ ಬಲಗೊಳಿಸುವಂಥ ಕೆಲಸಕ್ಕೆ ನಾವಿದ್ದೇವೆ. ಕಾರ್ಯಕರ್ತರ ಭಾವನೆಯನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕೆಲಸ ಮಾಡಬೇಕಾದ ಅವಶ್ಯಕತೆ ಇದೆ.
ಸಹಜವಾಗಿಯೇ bjp ಯ ಒಳಗೆ ಯಾರಾಗಬೇಕು ರಾಜ್ಯಾಧ್ಯಕ್ಷ ಅನ್ನುವಂಥ ಚರ್ಚೆಗಳು ನಡೀತಾ ಇವೆ. ಹೈಕಮಾಂಡ್ಗೂ ಕೂಡ ತಲೆನೋವು ತಂದಿರುವಂಥ ವಿಚಾರ ಇದು. ಹೈಕಮಾಂಡ್ ಕೂಡ ಟೆನ್ಷನ್ ಮಾಡಿಕೊಂಡಿದೆ, ಯಾರನ್ನು ರಾಜ್ಯಾಧ್ಯಕ್ಷ ಮಾಡಬೇಕು. ಸಹಜವಾಗಿ ಒಂದು ಒಪಿನಿಯನ್ ತಗೊಳ್ಳೋ ರೀತಿಯಲ್ಲಿ ಬಿ ಜೆ ಪಿಯ ಎಲ್ಲ ಪದಾಧಿಕಾರಿಗಳು ಜಿಲ್ಲೆ ತಾಲೂಕು ಮಟ್ಟದಿಂದ ಒಂದು ಒಪಿನಿಯನ್ನನ್ನು ತಗೋತಾರೆ ಹೈಕಮಾಂಡ್ ಮಟ್ಟದಲ್ಲಿ. ಅದನ್ನು ಹೈಕಮಾಂಡ್ನ ನಾಯಕರು ಬಂದು ಅದನ್ನು ತಗೋತಾರೆ. ತಗೊಂಡ ನಂತರ ರಾಜ್ಯಾಧ್ಯಕ್ಷರ ಯಾರು ಸೂಕ್ತ ಅನ್ನುವ ವಿಚಾರ ಚರ್ಚೆಗೆ ಬರುತ್ತೆ. ಇಲ್ಲಿ ಬಿ ವೈ ವಿಜಯೇಂದ್ರ ಹೇಳ್ತಾ ಇದ್ದಾರೆ, ಎಂಬತ್ತು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ನನ್ನ ಜೊತೆಗೆ ಇದ್ದಾರೆ, ಶೇಕಡ ಅಂದರೆ ತೊಂಬತ್ತು ಶೇಕಡ ಜನರಿಗೆ, ಅದಕ್ಕಿಂತ ಹೆಚ್ಚು ಜನರಿಗೆ ನನ್ನ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಒಂದು ಮೆಚ್ಚುಗೆ ಇದೆ, ಹಾಗಾಗಿ ನನಗೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥ ಕಾನ್ಫಿಡೆನ್ಸಲ್ಲಿ ಅವರಿದ್ದಾರೆ.
ಅಸಮಾಧಾನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಸಹಜ. ಅವರ ಅಸಮಾಧಾನ ಇವತ್ತು ರಾಜ್ಯದ ಕಾರ್ಯಕರ್ತರು ಸಹ ನನ್ನ ಕಾರ್ಯವೈಖರಿ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಸಮಾಧಾನ ಇರ್ತಕ್ಕಂಥದ್ದು ಬೇರೆ ವಿಚಾರದಲ್ಲೇ ಹೊರತು ನನ್ನ ಅಧ್ಯಕ್ಷಗಿರಿ ಬಗ್ಗೆ ಅಲ್ಲ. ಆದರೆ ಒಟ್ಟಾರೆಯಾಗಿ ನಮ್ಮದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಜಿಲ್ಲಾಧ್ಯಕ್ಷಗಳ ಬಗ್ಗೆ ಈಗಾಗಲೇ ಚುನಾ ಚುನಾವಣೆಗಳು ನಡೀತಾ ಇದೆ. ರಾಜ್ಯದ ಅಧ್ಯಕ್ಷಗಳ ಬಗ್ಗೆನೂ ಕೂಡ ಚುನಾವಣೆ ನಡೀತದೆ. ಇದೆಲ್ಲದ ಆಧಾರದ ಮೇಲೆ ಬರುವಂತ ಬರುವಂಥ ದಿನಗಳಲ್ಲಿ ಇದೆಲ್ಲದಕ್ಕೂ ಕೂಡ ಸರಿಯಾದಂಥ ಉತ್ತರ ಸಿಗ್ತದೆ.
ಆದರೆ ವಿಜಯೇಂದ್ರ ಬಣ ಹೇಳ್ತಾ ಇದೆ, ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಬಯಸ್ತಾ ಇರುವಂಥದ್ದು ಒಬ್ಬ ಅನುಭವಿ ಇರುವಂಥವರು, ಎಲ್ಲರನ್ನ ಒಂದುಗೂಡಿಸ್ಕೊಂಡು ಹೋಗುವಂಥವ್ರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬೇಕು ಅಂತ yatnal ಹೇಳ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಯಾರೂ ಕೂಡ ವಿಜಯೇಂದ್ರ ಅವ್ರನ್ನ ಅಂದರೆ ಈ ಬಣದವರು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಆದರೆ ಅದೇ ಕುರ್ಚಿ ರಾಜೀವ್ ಆಗಿರ್ಬೋದು, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಆಗಿರ್ಬೋದು, ಇಲ್ಲಾಂದರೆ ರೇಣುಕಾ ರೇಣುಕಾಚಾರ್ಯ ಆಗಿರ್ಬೋದು, ಇವರೆಲ್ಲರೂ ಕೂಡ ವಿಜಯೇಂದ್ರ ಅವ್ರ ಪರವಾಗಿ ನಿಂತ್ಕೋತಾ ಇದ್ದಾರೆ. ಇನ್ನೊಂದು ತಟಸ್ಥ ಬಣ ಇದೆ. ತಟಸ್ಥ ಅಂದರೆ ಅವರು ಪಕ್ಷದ ಪರವಾಗಿ ಇರ್ತೀವಿ ನಾವು, ವಿಜಯೇಂದ್ರ ಪರವಾಗಿನೂ ಅಲ್ಲ, yatnal ಪರವಾಗಿನೂ ಅಲ್ಲ. yatnal ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿದರೆ ಅವ್ರ ಜೊತೆಗಿರ್ತೀವಿ, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮಾಡಿದರೆ ಅವ್ರ ಜೊತೆಗಿರ್ತೀವಿ ಅಂತ ಇದ್ದಾರೆ. ಆದರೆ ಅವ್ರಿಗೂ ಒಂಚೂರು ಬೇಸರ ಇದೆ. ವಿಜಯೇಂದ್ರ ಏನ್ರಿ ಅನುಭವ ಇಲ್ಲ, ಅಪ್ಪನ ಹೆಸರಲ್ಲಿ ರಾಜ್ಯಾಧ್ಯಕ್ಷ ಆಗಿದ್ದಾರೆ, ಅವ್ರ ಮಾತನ್ನು ನಾವು ಕೇಳ್ಕೋಬೇಕಾ? ಈಗ ಈಗ ತಾನೇ ಶಿಕಾರಿಪುರ ವಿಧಾನಸಭೆ ಪ್ರವೇಶ ಮಾಡಿದ್ದಾರೆ, ವಯಸ್ಸಿನೂ ಐವತ್ತು ಆಗಿಲ್ಲ. ಇವರಿಗೆ ನಾವು ಇವ್ರ ಮಾತನ್ನು ಕೇಳಬೇಕಲ್ಲ, ನಮ್ಮ ರಾಜಕೀಯ ಅನುಭವನೇ ಇವ್ರ ವಯಸ್ಸಿನಷ್ಟು ಆಗ್ಬಿಟ್ಟಿದೆ. ಇದು ಒಂದಷ್ಟು ಬಿ ಜೆ ಪಿಯ ಹಿರಿಯ ನಾಯಕರಿಗೆ ಕೊರೀತಾ ಇರುವಂಥದ್ದು. ನಾವೆಲ್ಲ ಬಿ ಜೆ ಪಿ ಕಾಲಿಟ್ಟಾಗ ಇವ್ರಿನ್ನು ಹುಟ್ಟೇ ಇರಲಿಲ್ಲ. ಇವ್ರು ಚಿಕ್ಕ ಮಕ್ಕಳಿದ್ದಾಗಿಂದ ನೋಡ್ಕೊಂಬಂದು ನಾವು ಬಿ ಜೆ ಪಿಯಲ್ಲಿ ನಾವು ಇವ್ರನ್ನ ರಾಜ್ಯಾಧ್ಯಕ್ಷ ಅಂತ ಒಪ್ಕೊಂಡು ಇವ್ರ ನಾಯಕತ್ವದಡಿ ಹೋಗ್ಬೇಕು ಅಂದರೆ ಹೆಂಗ್ರಿ ಆಗುತ್ತೆ ಅದು ಅನ್ನೋದು ಮತ್ತೆ ಕೆಲವರಲ್ಲಿ ಇರುವಂಥ ಬೇಸರ. ಅದಕ್ಕೇನೆ ಅವರು ತಟಸ್ಥರಾಗಿ ನಾವು ಯಾವ ಕಡೆಗೂ ಹೋಗಲ್ಲಪ್ಪ, ನಾವು ಪಕ್ಷ ಹೇಳಿದ್ದನ್ನು ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಸಿ ಟಿ ರವಿ ಕೂಡ ಒಬ್ಬರು. ಅವರಿಗೆ ನಾನು ಪಕ್ಷ ಹೇಳಿದ್ದನ್ನು ಕೇಳ್ತೀನಿ ಅಂತ ಪಕ್ಷ ಅವ್ರನ್ನ ವಿಧಾನ ಪರಿಷತ್ ಸದಸ್ಯ ಮಾಡ್ತು. ಮಾಡಿದ ನಂತರ ಅವರಿಗಿತ್ತು ನನ್ನನ್ನು ವಿಧಾನ ಪರಿಷತ್ತಲ್ಲಿ ವಿರೋಧ ಪಕ್ಷದ ನಾಯಕ ಮಾಡಬೇಕು ಅಂತ. ಆದರೆ ಬಿ ಜೆ ಪಿ ಅವ್ರನ್ನ ನಾಯಕ ಮಾಡಲಿಲ್ಲ. ಬಿ ಜೆ ಪಿ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ನಾಯಕ ಮಾಡ್ತು. ಆಗ ಒಂಚೂರು ಬೇಸರ ಆಯಿತು. ಆದರೆ ಅವರು ಚಿಕ್ಕಮಗಳೂರಲ್ಲಿ ಸೋತಿದ್ರಿಂದ ಅವ್ರಿಗೆ ವಿಧಾನ ಪರಿಷತ್ ಸ್ಥಾನ ಸಿಕ್ಕಿದ್ದೇ ಯಡಿಯೂರಪ್ಪನವರ ಕೃಪಾ ಕಟಾಕ್ಷದಿಂದ ಅನ್ನುವಂಥದ್ದು ಗೊತ್ತಿದ್ದಿದ್ದರಿಂದ ಅವರೀಗ ವಿಜಯೇಂದ್ರ ಅವರ ಏನು ವಿಚಾರದಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ಬಟ್ ಆದರೆ ಅವರ ಮನಸ್ಸಲ್ಲಿದೆ ಈ ಇವರನ್ನು ಒಪ್ಕೊಂಡು ಹೋಗೋದು ಹೆಂಗೆ ಅಂದರೆ, ಸಹಜವಾಗಿ ಸಿ ಟಿ ರವಿ ಹಿಂದುತ್ವದ ಏನು ಆ ಒಂದು ಫೈರ್ ಬ್ರ್ಯಾಂಡ್ ರೀತಿ, ಹಾಗಾಗಿ ಅವರು ಈ ಜಾತಿ ರಾಜಕಾರಣದಲ್ಲಿ ಯಡಿಯೂರಪ್ಪನವರು ಅವ್ರ ಮಕ್ಕಳನ್ನ ಒಪ್ಕೊಂಡು ಹೋಗೋದು ಹೆಂಗೆ ಅಂತ ಅವ್ರ ಮನಸ್ಸಲ್ಲೂ ಇದೆ. ಆ ಕಡೆ ತನ್ನ ತನ್ನ ಏನು ಆ ಹಿಂದುತ್ವವನ್ನು ಪ್ರತಿಪಾದಿಸೋದು ಅಥವಾ ತನಗೆ ಅವಕಾಶ ಮಾಡಿಕೊಟ್ಟಿರುವಂಥ ಯಡಿಯೂರಪ್ಪನವ್ರನ್ನ ಒಪ್ಕೊಂಡು ಸುಮ್ಮನೆ ಇರೋದು, ಈ ಯೋಚನೆ ಅವರಲ್ಲೂ ಕೂಡ ಇದೆ. ಹಾಗಾಗಿ ಈ ಚರ್ಚೆಗಳ ನಡುವೆ ಸದ್ಯದಲ್ಲೇ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಗಬೇಕು ಅಂದರೆ ಹೈಕಮಾಂಡ್ನವರು ಏನು ಮಾಡಿದರೂ ಸಮಸ್ಯೆ ಅಲ್ವಾ? ಕರ್ನಾಟಕನ ಸರಿದಾರಿಗೆ ತರೋದಕ್ಕೆ ಕರ್ನಾಟಕ ಬಿ ಜೆ ಪಿಯನ್ನು ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಂಡಿದ್ದಾರಂತೆ. ಬಿ ಜೆ ಪಿಯವರಿಗೆ ಸದ್ಯ ಮುಂದಿನ ಚುನಾವಣೆಗಳಿದೆ, ದೆಹಲಿ ಚುನಾವಣೆ ಇರುವಂಥದ್ದು, ಜೊತೆಗೆ ಬರುವ ದೊಡ್ಡ ದೊಡ್ಡ ರಾಜ್ಯಗಳ ತಮಿಳುನಾಡು, ಪಶ್ಚಿಮ ಬಂಗಾಳದಂಥ ಚುನಾವಣೆ ಇದೆ, ಬಿಹಾರ್ ಚುನಾವಣೆ ಇದೆ ಎಲ್ಲದಕ್ಕಿಂತ ಮೊದಲು. ಅದಕ್ಕಿಂತ ದೊಡ್ಡ ತಲೆನೋವು ಈ ಕರ್ನಾಟಕ ಬಿ ಜೆ ಪಿನ ಹೆಂಗಪ್ಪ ಸರಿ ಮಾಡೋದು? ಪದೇ ಪದೇ ಇಲ್ಲಿ ಭಿನ್ನಾಭಿಪ್ರಾಯಗಳು ಹೇಳ್ತಾ ಇವೆ. ಇವರೆಲ್ಲರನ್ನೂ ಒಂದುಗೂಡಿಸಿ ತೊಗೊಂಡೋಗುವಂಥ ನಾಯಕರು ಯಾರಿದ್ದಾರೆ ಅಂತ ಹುಡುಕಾಡಿದರೆ ಯಡಿಯೂರಪ್ಪನವ್ರ ನಂತರ ಮತ್ತಾರು ಇಲ್ಲ.
ಆ ಆ ಸ್ಥಾನಕ್ಕೆ ಆ ಸ್ಥಾನವನ್ನು ತೂಗುವಂಥವ್ರು ಯಾರು? ಇದು ಬಿ ಜೆ ಪಿಯನ್ನೇ ತಲೆ ಕೆಡಿಸಿರುವಂಥ ವಿಚಾರ. ಇದಕ್ಕೆ B J P high command ಅಂದರೆ ಘಟಾನುಘಟಿಗಳಿರುವಂಥ ಅಮಿತ್ ಶಾ, ಜೆ ಪಿ ನಡ್ಡಾ, ನರೇಂದ್ರ ಮೋದಿ ಇಂತಹ ಮಹಾನ್ ನಾಯಕರಿರುವಂಥ ಒಂದು ಹೈಕಮಾಂಡ್ ಏನನ್ನ ಮಾಡುತ್ತೆ ಅನ್ನುವಂಥ ಕುತೂಹಲ ಬಿ ಜೆ ಪಿಯ ಒಳಗೆ ಇದೆ. ಯಾರು ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನೋ ಕುತೂಹಲವನ್ನು ಬಿ ಜೆ ಪಿಯ ಸ್ಥಳೀಯ ನಾಯಕರಿಗೂ ಕೂಡ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ಸದ್ಯದಲ್ಲಿ ರಾಜ್ಯ ಬಿ ಜೆ ಪಿಯ ತಲೆಯನ್ನು, ಅಲ್ಲಿನ ನಾಯಕರ ಏನು ತಲೆಯನ್ನು ಕೊರಿತಾ ಇರುವಂಥ ವಿಚಾರ.